ಏಕಾದಶಿ ವ್ರತದ ಮಹಾತ್ಮೆ ಕುರಿತಾಗಿ ತಿಳ್ಕೊಳ್ಳೋಣ. ಅಂದ್ರೆ ಈ ವ್ರತ ಹೇಗೆ ಮಾಡಬೇಕು, ಯಾರು ಮಾಡಬೇಕು, ಯಾತಕ್ಕೋಸ್ಕರ ಈ ವ್ರತವನ್ನ ಮಾಡ್ತಾರೆ ಅಂತ.
ಸಹೃದಯಿಗಳೇ, ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ. ಆಕಾಶದಿಂದ ಭೂಮಿಗೆ ಬಂದಂತಹ ಮಳೆ ಅಥವಾ ನೀರು, ಅದು ತೊರೆಯಾಗಿ ನದಿಯಾಗಿ ಕೊನೆಗೆ ಸಮುದ್ರವನ್ನು ಸೇರ್ತದೆ. ಅಂದರೆ ಯಾವ ರೀತಿಯಾಗಿ ಜಲವೆಲ್ಲವೂ ಸೇರಿ ಸಮುದ್ರವನ್ನು ಸೇರ್ತದೋ ತದ್ರೀತಿ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ನಾವು ಭಗವಂತನನ್ನು, ಸತಚಿತ್ತಾನಂದ ಸ್ವರೂಪಿಯಾದಂಥ ಭಗವಂತನನ್ನು ನಮ್ಮ ಸನಾತನ ಧರ್ಮದಲ್ಲಿ ಕುಲದೇವತಾ, ಇಷ್ಟದೇವತಾ, ಗ್ರಾಮ ದೇವತಾ, ಬೇರೆ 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 ಸ್ವರೂಪದಲ್ಲಿ ಆರಾಧನೆಯನ್ನು ಮಾಡ್ತೇವೆ. ನಾವು ಯಾವುದೇ ಸ್ವರೂಪದಲ್ಲಿ ಆರಾಧನೆ ಮಾಡಿದರೂ, ಯಾವುದೇ ದೇವರಿಗೆ ನಮಸ್ಕಾರ ಮಾಡಿದರೂ, ಯಾವುದೇ ನಾಮವನ್ನು ಹೇಳಿಕೊಂಡ್ರೂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಕೇಶವ ಅಂತ ಹೇಳಿದ್ರೆ ಆ ಸಚಿತಾನಂದ ಸ್ವರೂಪಿಯಾದಂತಹ ಶ್ರೀಮನ್ನಾರಾಯಣ. ನಾವು ಈ ಕರೆಂಟನ್ನು ಬೇರೆ ಬೇರೆ ಲೈಟ್ ಇರ್ಬೋದು, ಫ್ಯಾನ್ ಇರ್ಬೋದು, ಇನ್ನೊಂದಿರ್ಬೋದು, ಉಪಕರಣ ಬೇರೆ ಬೇರೆ ಸ್ವರೂಪದಲ್ಲಿ ಉಪಯೋಗವನ್ನು ಪಡೆದರೂ ಕೂಡ ಅದರೊಳಗಡೆ ಇರೋದು ಒಂದೇ ವಿದ್ಯುತ್ತು. ಹಾಗೇನೇ ವ್ರತಗಳು ಹಾಗೆ ಕಾಮ್ಯ ವ್ರತಗಳು ಅಂತ ಹೇಳಿದೆ. ಯಾವುದು ಕಾಮ್ಯ ವ್ರತ? ನಾವೀಗ ಸತ್ಯನಾರಾಯಣ ವ್ರತ ಮಾಡ್ತೇವೆ, ಸಂಕಷ್ಟಹರ ಚತುರ್ಥಿ ವ್ರತ ಮಾಡ್ತೇವೆ, ಜ್ಯೇಷ್ಠಾದೇವಿ ವ್ರತ ಮಾಡ್ತೇವೆ, ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತೇವೆ. ಇದೆಲ್ಲ ಕಾಮ್ಯ ವ್ರತಗಳು, ಒಂದೊಂದು ಉದ್ದೇಶ, ಇಂಥದ್ದಕ್ಕೋಸ್ಕರ ಇಂಥ ವ್ರತವನ್ನು ಮಾಡುವಂಥದ್ದು ಅಂತ. ಅದೇ ರೀತಿಯಾಗಿ ಪ್ರಾಯಶ್ಚಿತ್ತ ವ್ರತಗಳಿದೆ, ಚಾಂದ್ರಾಯಣಾದಿ ಪ್ರಾಯಶ್ಚಿತ್ತಗಳು, ಪಾಪ ಕ್ಷಯ ಆಗುವುದಕ್ಕೋಸ್ಕರ ಇರುವಂಥದ್ದು. ಆದರೆ ಏಕಾದಶಿ ವ್ರತ ಅನ್ನುವಂಥದ್ದು ನಮಗೆ ಎಲ್ಲ ರೀತಿಯಾದಂತಹ ಕಾಮನೆಗಳನ್ನೂ ಕೊಟ್ಟು ಪ್ರಾಯಶ್ಚಿತ್ತವನ್ನೂ ಮಾಡಿ, ಜೊತೆಗೆ ಆ ಸತ್ ಚಿತ್ತಾನಂದ ಸ್ವರೂಪಿಯಾದಂಥ ಭಗವಂತನೆಡೆಗೆ ಸಾಗುವಂತಹ ಯೋಗವನ್ನು, ಭಾಗ್ಯವನ್ನು, ಮೋಕ್ಷ ಮಾರ್ಗವನ್ನು ಕೂಡ ಆ ಏಕಾದಶಿ ವ್ರತವೊಂದರಿಂದ ನಾವು ಪಡ್ಕೊಳ್ಬೋದು. ದಶಮಿಯ ಶುಕ್ಲ ಪಕ್ಷದ ದಶಮಿಯ ಮರುದಿವಸ ಬರುವಂತಹ ಏಕಾದಶಿ ಅಂದರೆ ಶುದ್ಧ ಏಕಾದಶಿ ಅಂತ ಹೇಳ್ತೇವೆ ನಾವು ಅದನ್ನು.
ಕೃಷ್ಣ ಪಕ್ಷದ ದಶಮಿಯ ನಂತರ ಬರುವುದನ್ನು ಬಹುಳ ಏಕಾದಶಿ ಅಂತ ಹೇಳಿ, ಒಂದು ಶುದ್ಧ ಏಕಾದಶಿ, ಒಂದು ಬಹುಳ ಏಕಾದಶಿ. ಅಂದರೆ ಕೃಷ್ಣ ಪಕ್ಷದಲ್ಲಿ ಬಂದರೆ ಅದು ಬಹುಳ ಏಕಾದಶಿ. ಈಗ ಇನ್ನು ನಾವೀಗ ಈಗ ಜ್ಯೇಷ್ಠ ಮಾಸ ನಡೀತಾ ಇದೆ. ಮುಂದಿನ ಏಕಾದಶಿ ಆಷಾಢ ಶುದ್ಧ ಏಕಾದಶಿ ಏನಿದೆ, ಪ್ರಥಮ ಏಕಾದಶಿ ಅಂತ ಹೇಳಿ ನಾವು ಅದನ್ನು ಕರಿತೇವೆ. ಅಲ್ಲಿ ನಾವು ಆ ಮಹಾವಿಷ್ಣುವಿನ ಅಲ್ಲಿಂದ ನಂತರ ಮಾರ್ಗಶಿರ ಮಾಸದ ಶುದ್ಧ ಏಕಾದಶಿಯವರೆಗೆ ಅವತ್ತಿನ ದಿವಸವನ್ನು ನಾವು ವೈಕುಂಠ ಏಕಾದಶಿ ಅಂತ ಆಚರಣೆ ಮಾಡ್ತೇವೆ. ಈ ಅವಧಿ ಏನಿದೆ, ಆಷಾಢ ಮಾಸದ ಏಕಾದಶಿ, ಶ್ರಾವಣ ಮಾಸದ ಏಕಾದಶಿ, ಭಾದ್ರಪದ ಮಾಸದ ಏಕಾದಶಿ, ಅದಾಗಿ ಮಾರ್ಗಶಿರ ಮಾಸದ ಏಕಾದಶಿ ಬರ್ತದೆ, ಕಾರ್ತಿಕ ಮಾರ್ಗಶಿರ ಮಾಸದ ಏಕಾದಶಿ. ಇಷ್ಟು ಅವಧಿಯಲ್ಲಿ ಮಹಾವಿಷ್ಣು ಯೋಗ ನಿದ್ರಾರೂಢನಾಗಿರ್ತಾನೆ ಅಂತ ಶಾಸ್ತ್ರ ಹೇಳುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.